ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ನಾಳೆ ಆದಿತ್ಯವಾರ ಈ 19 ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಹಾಗಾದರೆ ಯಾವ್ಯಾವ 19 ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ, ಯಾರಿಗೆ ಹಣ ಜಮಾ ಆಗೋದಿಲ್ಲ? 6,000 ರೂಪಾಯಿ ಹಣ ಜಮಾ ಅಂತ ಹಾಕಿದ್ದೀನಿ. ಯಾವ್ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತೆ, ಯಾವ್ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗೋದಿಲ್ಲ, ಇದನ್ನ ತಿಳ್ಕೊಂಡು ಬರೋಣ ಸ್ನೇಹಿತರೆ. ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಸರ್ ಯಾವ್ಯಾವ ಜಿಲ್ಲೆಗಳಿಗೆ ಹಾಗಾದರೆ ಹಣ ಜಮಾ ಆಗುತ್ತೆ, ಎಲ್ಲಿ ಹಣ ಜಮಾ ಆಗುತ್ತೆ, ಯಾರಿಗೆ ಹಣ ಜಮಾ ಆಗೋದಿಲ್ಲ ಸ್ನೇಹಿತರೆ ಅಂತಂದರೆ ಇಲ್ಲಿ ಕೇಳ್ತಾ ಇದ್ರಿ ಎಲ್ಲರೂ ಕೂಡ, ಯಾರಿಗೆಲ್ಲ ಹಣ ಜಮಾ ಆಗೋದಿಲ್ಲ, ಯಾರಿಗೆಲ್ಲ ಹಣ ಜಮಾ ಆಗುತ್ತೆ, ಇದು ತುಂಬ ಅಂದ್ರೆ ತುಂಬ ಜನರ ಕ್ವಶನ್ ಆಗಿರುವಂಥದ್ದು. ಇಲ್ಲಿ ನಿಮ್ಗೆ ಹಣ ಜಮಾ ಆಗ್ಬೇಕಂತಂದ್ರೆ ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ. ಎಲ್ಲರೂ ಕೂಡ ಇಲ್ಲಿ ಈ ಒಂದು ಯೋಜನೆಯಿಂದ ಹಣವನ್ನು ಪಡೆದುಕೊಳ್ಬೇಕಂತಂದರೆ ನೀವು ಈ ಯೋಜನೆಯಿಂದ ಹಣವನ್ನು ಪಡೆದುಕೊಂಡು ಇಲ್ಲಿ ಅರ್ನಿಂಗನ್ನು ಮಾಡಬೇಕು. ನನಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬೇಕಂತ ಇದ್ದರೆ ನೀವೆಲ್ಲರೂ ಕೂಡ, ನಾನು ಹೇಳ್ತೀನಲ್ಲ, ಯಾರೂ ಕೂಡ ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ಹಣ ಬರುತ್ತೆ, ನೀವೇನು ಚಿಂತೆ ಪಡ್ಲಿಕ್ಕೆ ಹೋಗಬೇಡಿ. ಎಲ್ರಿಗೂ ಕೂಡ ಈ ಒಂದು ಯೋಜನೆಯಿಂದ ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ತುಂಬ ಅಂದ್ರೆ ತುಂಬ ಅನುಕೂಲ ಆಗ್ತಾ ಇರುವಂಥದ್ದು. ತುಂಬ ಅಂದ್ರೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ. ಮತ್ತೆ 14ನೇ ಕಂತಿನ ಹಣ ಜಮಾ ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೆ 14ನೇ ಕಂತಿನ ಹಣ ಜಮಾ. ತುಂಬ ಅಂದ್ರೆ ತುಂಬ ಜಿಲ್ಲೆಗಳಿಗೆ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ಸರ್ 14ನೇ ಕಂತಿನ ಹಣ ಬಂದಿದೆ, 14ನೇ ಕಂತಿನ ಹಣ ಬಂದಿದೆ, 14ನೇ ಕಂತಿನ ಹಣ ಬಂದಿದೆ. ಸ್ನೇಹಿತರೆ, ಹಾಗಾದರೆ ಯಾರಿಗೆ ಹಣ ಬಂದಿದೆ, ಯಾರಿಗೆ ಹಣ ಬಂದಿಲ್ಲ? ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಹಣ ಬಂದಿದೆ ಹಣ ಬಂದಿದೆ ಅಂತ ಹಾಕ್ತಿದ್ದಾರೆ. ಎಲ್ಲೋ ಸ್ವಲ್ಪ ಜನ ಹಣ ಬಂದಿಲ್ಲ ಸರ್ ನಮಗೇನು ಅಂತ. ಖಂಡಿತವಾಗ್ಲೂ ನಾನು ಹೇಳ್ತೀನಲ್ಲ ಸ್ನೇಹಿತರ, ಹಣ ಬಂದಿಲ್ಲದವರಿಗೆ ಖಂಡಿತವಾಗ್ಲೂ ಇನ್ನು ಸ್ವಲ್ಪ ದಿನದಲ್ಲೇ ಹಣ ಬರುತ್ತೆ ಸ್ನೇಹಿತರೆ. ಬೇಕಾದ್ರೆ ಚೆಕ್ ಮಾಡಿ ನೋಡಿ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ? ಇಲ್ಲಿ ಸರ್ಕಾರ ಎಲ್ರಿಗೂ ಕೂಡ ಒಂದೇ ದಿನ ಹಣ ಹಾಕ್ಲಿಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ DBT ಮುಖಾಂತರ ಹಣ ಬರುವಂಥದ್ದು ಅದು ಒಂದೇ ದಿನ ಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಾನು ಹೇಳ್ತಿರುವಂಥ ಸಿಂಪಲ್ ಸ್ನೇಹಿತರೆ, ಇಲ್ಲಿ ಒಂದೇ ದಿನ ಹಣ ಹಾಕದೇ ಇರುವಾಗ ಖಂಡಿತವಾಗ್ಲೂ ಎಲ್ಲರೂ ಕೂಡ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಒಂದು UPI ಏನು ಗೂಗಲ್ ಪೇ ಫೋನ್ಪೇ ಇದ್ದರೆ ನೀವು ಚೆಕ್ ಮಾಡ್ತಾ ಇರಿ, ಖಂಡಿತವಾಗ್ಲೂ ಹಣ ಬಂದಿದೆಯಾ ಹಣ ಬಂದಿಲ್ವಾ. ನಿಮ್ಗೆ ಆಗ ಅರ್ಥ ಆಗುತ್ತೆ ಹಣ ಎಲ್ಲಿ ಹೋಯಿತು, ಹಣ ಬಂದಿದೆಯಾ ಅಥವಾ ಬಂದಿಲ್ವಾ, ಏನು ಕತೆ ಆಗಿದೆ, ಹಣ ಏನಾಗಿದೆ ಅಂತ ಆಗ ಅರ್ಥ ಆಗುತ್ತೆ ನಿಮ್ಗೆ. ಖಂಡಿತವಾಗ್ಲೂ ಒಂದು ಏನು ಕ್ಲಾರಿಟಿ ಸಿಗುತ್ತೆ. ಆಗ ನೀವು ಚೆಕ್ ಮಾಡ್ಕೊಂಡು ಬೇಕಾದರೆ ಖಂಡಿತವಾಗ್ಲೂ ನೋಡ್ಬೋದು. ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ನನಗೆ ಕೇಳ್ತಾ ಇದ್ದೀರಾ, ಸರ್ ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ. ಏನು ಕೂಡ ವರಿ ಮಾಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ನಾನು ನಿಮಗೆ ಫಸ್ಟ್ ಆಫ್ ಆಲ್ ಹೇಳೋದಾದರೆ ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ, ಖಂಡಿತವಾಗ್ಲೂ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಈ ಒಂದು ಯೋಜನೆಯಿಂದ ತುಂಬ ಅಂದ್ರೆ ತುಂಬ ಜನರಿಗೆ ಹೇಳ್ತಾ ಇದ್ದಾರೆ, ತುಂಬ ಅಂದ್ರೆ ತುಂಬ ಜನ ನನಗೆ ಹೇಳ್ತಾ ಇದ್ದೀರಾ, ಸರ್ ನಮ್ಗೆ ತುಂಬ ಉಪಯೋಗವಾಗ್ತಾ ಇದೆ, siddaramaiah ನವರಿಗೆ ಧನ್ಯವಾದಗಳು ಅಂತ ತುಂಬ ಅಂದ್ರೆ ತುಂಬ ಜನ ಕಳಿಸ್ತಾ ಇದ್ರಿ. ಇನ್ನು ಕೆಲವರು ಹೇಳ್ತಾ ಇದ್ದೀರಾ, ಸರ್ ನಮ್ಗೆ ಹಣನೇ ಬರ್ತಾ ಇಲ್ಲ ಸರ್, ನಾವು ಏನು ಮಾಡುವಂಥದ್ದು ಸರ್ ಅಂತ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಹಣ ಯಾಕೆ ಬರ್ತಾ ಇಲ್ಲ, ಕೆಲವರಿಗೆ ಹಣ ಯಾಕೆ ಹೋಗ್ತಾ ಇದೆ ಅಂದರೆ, ಹಣ ಹೋಗಬಾರ್ದಂತ ನಾನು ಹೇಳ್ತಾ ಇಲ್ಲ, ಆದರೆ ಕೆಲವರಿಗೆ ಹಣ ಯಾಕೆ ಬರ್ತಾ ಇಲ್ಲ, ಇಲ್ಲಿ ಹಣ ಬರದೇ ಇರೋದು ಕಡೆ ಹೋಗ್ಬಿಡೋಣ. ಇವಾಗ ಹಣ ಯಾಕೆ ಬರ್ತಾ ಇಲ್ಲ, ಬಂದವರು ಬಿಡಿ, ಅವ್ರಿಗೆ ಹಣ ಬಂದಿದೆ, ಬರ್ತಾ ಇರಲಿ, ಅವ್ರಿಗೆ ತುಂಬ ಒಳ್ಳೇದಾಗಲಿ, ಹಣ ಬರ್ತಾನೆ ಇರಲಿ. ಸ್ನೇಹಿತರೆ, ಹಣ ಬಂದಿಲ್ಲದವರು ಏನು ಮಾಡುವಂಥದ್ದು, ನಾನು ಹೇಳುವಂಥ 2ರಿಂದ 3 ಸ್ಟೆಪ್ಸನ್ನು ಕಂಪ್ಲೀಟಾಗಿ ಫಾಲೋ ಮಾಡಿ. ನಾನು ನಿಮಗೆ 2 ನಿಮಿಷದಲ್ಲಿ ಆ 2ರಿಂದ 3 ಟಿಪ್ಸನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಟಿಪ್ಸ್ ಯಾವುದಪ್ಪ ಅಂತಂದರೆ, ಒಂದು ಸ್ನೇಹಿತರೆ, ಒಂದನೆಯ ಟಿಪ್ಸ್ ಬಂದುಬಿಟ್ಟು ನಿಮ್ಮ ಒಂದು ಫೋನ್ ನಂಬರನ್ನು ಕರೆಕ್ಟಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ವರ್ಷ ವರ್ಷಕ್ಕೆ ನಿಮ್ಮ ಒಂದು ಫೋನ್ ನಂಬರನ್ನು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ, ಇದು ಮೇಯ್ನ್ ಸ್ನೇಹಿತರೆ. ನಿಮ್ಮೊಂದು ಫೋನ್ ನಂಬರ್ ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ಏನೋ ಕಂಟಿನ್ಯೂ ಮಾಡಬೇಕು ಬಿಟ್ಟರೆ ಅದನ್ನು ನೀವು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಚೇಂಜ್ ಮಾಡಿದಾಗ ಏನಾಗುತ್ತೆ ಸರ್ ಅಂತ ನೀವು ಕೇಳ್ಬೋದು. ಚೇಂಜ್ ಮಾಡಿದಾಗ ಇಲ್ಲಿ ಒಂದು ಪ್ರಾಬ್ಲಮ್ ಆಗುತ್ತೆ. ನೀವು ಈ ವರ್ಷ ಗೃಹಲಕ್ಷ್ಮಿಗೆ ಒಂದು ನಂಬರನ್ನು ಕೊಟ್ಟಿದ್ದೀರಾ, ನೆಕ್ಸ್ಟ್ ವರ್ಷ ಇನ್ನೊಂದು ನಂಬರನ್ನು ಕೊಡ್ತೀರಾ ಅಂತ ಇಟ್ಕೊಳ್ಳಿ, ಮಿಸ್ ಮ್ಯಾಚ್ ಆಗುತ್ತೆ. ಇಲ್ಲೊಂದು ನಂಬರ್ ಅಲ್ಲೊಂದು ನಂಬರ್, ಇಲ್ಲೊಂದು ನಂಬರ್ ಅಲ್ಲೊಂದು ನಂಬರ್, ಇಲ್ಲೊಂದು ನಂಬರ್ ಅಲ್ಲೊಂದು ನಂಬರ್. ಈ ಒಂದು ಮಿಸ್ ಮ್ಯಾಚ್ ಆದಾಗ ನಾವೇನು ಮಾಡಬೇಕು ಇದನ್ನು ತಿಳ್ಕೊಳ್ಬೇಕಾಗ್ತದೆ. ಈ ಒಂದು ಮಿಸ್ ಮ್ಯಾಚ್ ಮಾಡಿದಾಗ ನಾವೇನು ಮಾಡಬೇಕು, ಇಲ್ಲಿ ನೀವು ನಾನು ಹೇಳುವಂಥದ್ದಿಷ್ಟ ಸ್ನೇಹಿತರೆ, ಸಿಂಪಲ್ ಆಗಿ ಅದನ್ನು ಚೇಂಜ್ ಮಾಡಲಿಕ್ಕೆಲ್ಲ ಹೋಗಬೇಡಿ, ಸಿಮ್ಮನ್ನೇ ಚೇಂಜ್ ಮಾಡಬೇಡಿ. ಯಾಕಪ್ಪ ಅಂತಂದರೆ ನೀವು ಅಲ್ಲಿ ಎರಡೆರಡು ನಂಬರ್ ಕೊಡೋ ಬದಲು ಇಲ್ಲಿ ಒಂದೇ ನಂಬರ್ ಕೊಟ್ಟರೆ ಮುಗೀತು, ಸಿಂಪಲ್ ಅಲ್ಲ, ಹಾಗೆ ಹೋಯ್ತು ಕೆಲಸ, ಹಾಗೆ ಹೋಯ್ತು. ಹಾಗಾಗಿ ನಾನು ಹೇಳ್ತಿರುವಂಥದ್ದು ಸಿಮ್ಮನ್ನೇ ಚೇಂಜ್ ಮಾಡ್ಲಿಕ್ಕೆ ಹೋಗಬೇಡಿ ಒಂದು. ಎರಡನೇದು, ನಾನು ಖಂಡಿತವಾಗ್ಲೂ ಹೇಳ್ತೀನಲ್ಲ, ನಾನು ನೋಡ್ದಂಗೆ ಹೇಳ್ತೀನಿ ಸ್ನೇಹಿತರೆ, ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ರೇಷನ್ ಕಾರ್ಡ್ ಹೊಸದೇನಾದರೂ ಮಾಡೋಗಿದ್ರೆ ದಯವಿಟ್ಟು ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ನಿಮ್ಗೆ ಹಣ ಬರೋದಿಲ್ಲ. ಅರ್ಥ ಆಯ್ತಾ? ಇದಾದ ಮೇಲೆ ಆಧಾರ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಳ್ಳಿ, ಮತ್ತು ನಿಮ್ಮ ಒಂದು Aadhaar card, ration card, PAN card ಅಪ್ಡೇಟನ್ನು ಮಾಡ್ಕೊಳ್ಳಿ. ತುಂಬ ಅಂದ್ರೆ ತುಂಬ ಜನರಿಗೆ ಈ ಒಂದು ಪ್ರಾಬ್ಲಮ್ ಇರುವಂಥದ್ದು. ಖಂಡಿತವಾಗ್ಲೂ ಹೇಳ್ತೇನಲ್ಲ ಸ್ನೇಹಿತರೆ, ಈ ಇಷ್ಟು ಕೆಲಸವನ್ನು ನೀವು ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಪ್ರತಿ ಒಬ್ರಿಗೂ ಹಣ ಜಮಾ ಸ್ನೇಹಿತರೆ, ಎಲ್ರಿಗೂ ಕೂಡ. ಅವ್ರಿವ್ರನ್ನ ಹೇಳಿಕ್ ಹೋಗೋದಿಲ್ಲ. ಕರ್ನಾಟಕದಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ, ಎಷ್ಟೆಷ್ಟು ಮಹಿಳೆಯರಿದ್ದಾರೆ, ಅವ್ರು ಎಲ್ರಿಗೂ ಕೂಡ ಇಲ್ಲಿ ಹಣ ಜಮಾ ಆಗುತ್ತೆ. ಪ್ರತಿ ಒಬ್ಬರು ಕೂಡ ಯಾರೆಲ್ಲ ಗೃಹಲಕ್ಷ್ಮಿಯರಿದ್ದೀರಾ ನಿಮ್ಮೆಲ್ರಿಗೂ ಕೂಡ ಇಲ್ಲಿ ಹಣ ಜಮಾ ಸ್ನೇಹಿತರೆ. ಪ್ರತಿಯೊಬ್ರಿಗೂ ಕೂಡ ನಾ ಹೇಳೋ ಪ್ರಕಾರ ಇಲ್ಲಿ ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ಹಣ ಜಮಾ ಆಗುತ್ತೆ. ಎಲ್ಲರೂ ಕೂಡ ಹಣವನ್ನು ಪಡ್ಕೊಂಡು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ಹಣವನ್ನು ಪಡ್ಕೊಂಡು ಎಲ್ಲರೂ ಕೂಡ ಅರ್ನಿಂಗನ್ನು ಮಾಡ್ಕೊಳ್ಳಿ. ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ಹಣ ಬರಲಿ ಅಂತ ಹೇಳ್ತಾ ಗೈಸ್, ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಎಲ್ರಿಗೂ ಟಾಟಾ, ಬಾಯ್.